ಒಂದು ಕಡೆ ನಮ್ಮ ಆನೆಗಳು ನೋಡಿ ಬರ್ತಾ ಇದ್ದಾವೆ, ಈಗ ಕಾಣ್ಬೋದು ನಾವು. ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಆನೆಗಳಿಗೆ welcome ಮಾಡ್ತಾ ಇರುವಂಥದ್ದು ಈ ಒಂದು ಜಾಗಕ್ಕೆ ನಾವು ಕಾಣ್ಬೋದಾಗಿದೆ. ಸೊ ಗಜಪಡೆ ಫುಲ್ಲು ಕೆಲವು ಆನೆಗಳಿಗೆ ಈಗ ಆಲ್ರೆಡಿ ಇದರ ಒಂದು ಎಕ್ಸ್ಪೀರಿಯನ್ಸ್ ಇದೆ. ನಾವು ಹೊಸದಾಗಿ ಬಂದಿರುವಂಥ ಆನೆಗಳಿಗೆ ಇದರ ಒಂದು ಅನುಭವ ಆಗಲಿಕ್ಕಿದೆ. ಅದರಲ್ಲಿ ಅದರಲ್ಲಿ ಆ ನಿಟ್ಟಿನಲ್ಲಿ ನೋಡೋದಾದರೆ ನಮಗೆ ಗಜಪಡೆಯಲ್ಲಿ ಈ ಬಾರಿ ಮೊದಲನೇ ಬಾರಿ ಬಂದಿರುವಂಥದ್ದು ಏಕಲವ್ಯ ಆನೆ. ಸೊ ಏಕಲವ್ಯ ಆನೆ ಈಗ ಆಲ್ರೆಡಿ ಸ್ವಲ್ಪ ಡೇರಿಂಗ್ ಆಗಿರೋದ್ರಿಂದ ಈ ಒಂದು ಶಬ್ದಕ್ಕೆ ಯಾವ ಥರ ಅವನು ಸ್ಪಂದಿಸ್ತಾನೆ ಅನ್ನೋದನ್ನು ನೋಡ್ಬೋದಾಗಿದೆ. ಇದರ ಜೊತೆಯಲ್ಲಿ ಕಳೆದ ಬಾರಿ ಸ್ವಲ್ಪ ರೋಹಿತನಿಗೆ ಇದು ಗಾಬರಿ ಆಗಿತ್ತು. ಸೊ ರೋಹಿತ ಕೂಡ ಒಂದು ಸಲ ಎಕ್ಸ್ಪೀರಿಯನ್ಸನ್ನು ಪಡ್ಕೊಂಡಿರೋದ್ರಿಂದ ಬಹುಶಃ ಈ ಸಲ ಕೂಡ ಅವನು ಯಾವುದೇ ಥರ ತೊಂದರೆ ಮಾಡಲ್ಲ ಅಥವಾ ಗಾಬರಿ ಆಗಲ್ಲ ಅಂತ ಅಂದ್ಕೊಂಡಿದ್ವಿ. ಸೊ ನಮ್ಮ ಗಜಪಡೆನ welcome ಮಾಡೋಣ. ಈ ಒಂದು ಕುಶಾಲ ತೋಪು ಕೆನಾನ್ ಫೈರಿಂಗ್ ಪ್ರಾಕ್ಟೀಸ್ ಏನಿದೆ ಇದು ಯಾವ ರೀತಿ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತು ಕೆನಾನ್ ಫೈರ್ ಅಂದರೆ ಕುಶಾಲ ತೋಪು ತಾಲೀಮಿಗೆ ಎಲ್ಲ ಕೂಡ ಸಿದ್ಧವಾಗಿದೆ. ಒಂದು ಕಡೆ ನಮ್ಮ ಗಜಪಡೆಯನ್ನು ನೋಡ್ಬೋದು, ಹದಿನಾಲ್ಕು ಆನೆಗಳು ಸಿದ್ಧವಾಗಿದ್ದರೆ ಮತ್ತೊಂದು ಕಡೆ ನಮ್ಮ ಮೂವತ್ತಕ್ಕಿಂತ ಹೆಚ್ಚಿನ ಕುದುರೆಗಳು ಅಂದರೆ ಅಶ್ವರೋಹಿ ದಳ ವಿತ್ ಟೀಮ್ ಅವರು ಸಿದ್ಧರಾಗಿದ್ದಾರೆ. ಹಾಗೆ ಮತ್ತೊಂದು ಕಡೆ ನಾವು ನೋಡ್ಬೋದು ಏಳು ಪಿರಂಗಿಗಳು ಈ ಒಂದು ಸಿಡಿಮದ್ದಿಕೆಯನ್ನು ಸಿಡಿಸೋದಕ್ಕೆ ಆ ಟೀಮ್ ಕೂಡ ಈ ಒಂದು ತಯಾರಿಯನ್ನು ಪಡ್ಕೊಂಡಿದ್ದಾರೆ. ಒಟ್ಟಾರೆ ಈ ಜಾಗದಲ್ಲಿ ಇದೊಂದು ವಿಶೇಷವಾದಂಥ ತಾಲೀಮಾಗಿದ್ದು ವಿಜಯದಶಮಿಯ ದಿನ ನಡೆಯುವಂಥ ಒಂದು ಕುಶಾಲ ತೋಪು ಏನಿದೆ ಅದಕ್ಕೆ ಈ ಒಂದು ತಾಲೀಮ್ ಅತ್ಯಗತ್ಯವಾಗಿರುತ್ತೆ. ಒಟ್ಟ ಒಟ್ಟ ಒಟ್ಟಾರೆ ಮೂರು ಕಡೆ ಮೂರು ಒಂದು ಟ್ರಯಾಂಗಲ್ನಲ್ಲಿ ಈ ಒಂದು ತಾಲೀಮನ್ನು ನಡೆಸಲಾಗುತ್ತೆ. ಒಂದು ಗಜಪಯಣ ಸಾರಿ ಒಂದು ಗಜಪಡೆ, ಹಾಗೆ ನಮ್ಮ ಅಶ್ವರೋಹಿ ದಳ, ಹಾಗೆ ಒಂದು ಕೆನಾನ್ ಫೈರಿಂಗ್ ಟೀಮ್, ಇವೆಲ್ಲವೂ ಕೂಡ ಇವತ್ತು ಯಾವ ರೀತಿ ಈ ಪ್ರಾಕ್ಟೀಸನ್ನು ಮಾಡ್ತಾರೆ ಬನ್ನಿ ನೋಡೋಣ.
ಕುಶಾಲ ತೋಪು ನಡಿಬೇಕಾದ್ರೆ ಬಹಳಷ್ಟು ಅಂಶಗಳನ್ನು ನಾವು ಗಮನಿಸಬೇಕಾಗುತ್ತೆ. ಯಾಕಂತಂದರೆ ಇಲ್ಲಿ ಒಂದು ಮದ್ದು ಇರುತ್ತೆ, ಹಾಗೆ ಬೆಂಕಿಯನ್ನು ಹಚ್ಚುವಂಥದ್ದಿರುತ್ತೆ. ನಿಜವಾಗ್ಲೂ ಇದು ಒಂಥರ ತುಂಬ ಒಂದು ಡೇಂಜರಸ್ ಆ್ಯಂಡ್ ರಿಸ್ಕಿ ಆಗಿರುವಂಥ ಒಂದು ಕೆಲಸವೂ ಕೂಡ ಹೌದು. ಆದರೂ ಕೂಡ ನಮ್ಮ ಪಾರಂಪರಿಕ ಆಚರಣೆಯನ್ನು ಮುಂದುವರಿಸುವಂಥ ನಿಟ್ಟಿನಲ್ಲಿ ಈ ಒಂದು ಆಚರಣೆಯನ್ನು ಈಗಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಯಾವುದೇ ಥರ ಅವಘಡಗಳು ಕೂಡ ಸಂಭವಿಸಬಾರ್ದು ಅಥವಾ ಈ ಒಂದು ಬೆಂಕಿಯನ್ನು ಹಚ್ಚುವಂಥ ಸಂದರ್ಭದಲ್ಲಿ ಅವರ ಒಂದು ಸೇಫ್ಟಿ ಕೂಡ ತುಂಬ ಮುಖ್ಯ ಆಗುತ್ತೆ ಅನ್ನುವಂಥ ಕಾರಣದಿಂದ ನಾವೀಗ ನೋಡ್ತಾ ಇದ್ದೀವಿ ಅದನ್ನು ಸಿಡಿಸುವಂಥ ಏನು ಟೀಮ್ ಏನಿದ್ದಾರೆ, ಸೊ ಅವರು ಈ ಒಂದು ಫೈರ್ ಫೈರ್ ಪ್ರೊಟೆಕ್ಷನ್ ಒಂದು ಬಟ್ಟೆಯನ್ನು ಹಾಕೊಂಡಿರುವಂಥದ್ದು, ಅಂದರೆ ಅವರ ಯೂನಿಫಾರ್ಮ್ ಮೇಲೆ ಇದನ್ನು ಹಾಕೊಂಡಿದ್ದಾರೆ. ಸೊ ಬೈ ಚಾನ್ಸ್ ಏನಾದರೂ ಸ್ವಲ್ಪ ಮಿಸ್ಫೈರಿಂಗ್ ಆದರೆ ಅಥವಾ ಫೈರ್ ಏನಾದ್ರು ನಾವು ಅಂದ್ಕೊಂಡಿದ್ದಕ್ಕಿಂತ ಎಕ್ಸ್ಪೆಕ್ಟೆಡ್ ಲೆವೆಲ್ನಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಆದಾಗ ಕೂಡ ಯಾವುದೇ ಥರ ಅವರ ಒಂದು ಸ್ಕಿನ್ಗಳು ಬರ್ನ್ ಆಗುವಂಥದ್ದು ಅಥವಾ ಯಾವುದೇ ಥರ ಅದು ತೊಂದರೆ ಆಗದೇ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ಇದು ಹೊಸದಾಗಿ ಈ ಬಾರಿ ಆ್ಯಡ್ ಮಾಡಿರುವಂಥದ್ದು. ಸೊ ನಾವು ಪ್ರೀವಿಯಸ್ ಒಂದು ಸಲ ಏನಾಯಿತು ಅಂತಂದರೆ ಅದು ಸಿಡಿದು ಮತ್ತೆ ವಾಪಸ್ ಬಂದು ಅಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿಗೆ ತೊಂದರೆ ಆಗಿದ್ದನ್ನು ಕಾಣ್ಬೋದಾಗಿದೆ. ಸೊ ಆ ಥರ ಆಗದೇ ಇರಲಿ ಅಂತ ಹೇಳಿ department has taken a wonderful and safety caution ಅಂತ ಹೇಳ್ಬೋದು. ಸೊ ಹಾಗಾಗಿ with all this safety caution team has getting ready. So ಇದರಲ್ಲಿ ಏನಂತಂದರೆ ಒಂದು ಕ್ಲೀನಿಂಗ್ ಇರ್ತಾರೆ. ಸೊ ಅವರು ಈ ಯಾವುದೇ ಥರದ ಏನು ಫೈರ್ ಪ್ರೊಟೆಕ್ಷನ್ ಡ್ರೆಸ್ಸನ್ನು ಹಾಕಿಲ್ಲ. ರಂಜಿಕೆಯನ್ನು ಬಿಡುವಂಥವ್ರು, ಸೊ ಯಾರು ರಂಜಿಕೆಯನ್ನು ಬಿಡ್ತಾರೆ ಅವರ ಏನು ನಾನು ನಿಮಗೆ ಬ್ಯಾಗ್ ಕೂಡ ತೋರಿಸ್ದೆ. ಆ ಬ್ಯಾಗ್ನಲ್ಲಿ ಏನು that is like ಮದ್ದು ಮದ್ದಿರುತ್ತೆ, ಅಂದರೆ ಗನ್ ಪೌಡರ್ಸ್ ಇರುತ್ತೆ. ಸೊ ಹಾಗಾಗಿ ಆ ಗನ್ ಪೌಡರ್ನ ಜೊತೆಯಲ್ಲಿ ಇವರಿಗೆ ತೊಂದರೆ ಆಗುವಂಥ ಸಾಧ್ಯ ಇರುತ್ತೆ, ಯಾಕಂದರೆ ಬೆಂಕಿಯ ಜೊತೆ ಇವರು ಆಟ ಆಡ್ತಾ ಇರ್ತಾರೆ ಅನ್ನುವಂಥದ್ದು. ಸೊ ಅದರ ಜೊತೆಯಲ್ಲೇ ಅಕ್ಕಪಕ್ಕ ಇರೋದ್ರಿಂದ so they are wearing with this ಏನು ಕಾಸ್ಟ್ಯೂಮ್, ಅಂದರೆ ಆ ಒಂದು ಡ್ರೆಸ್ ಏನಿದೆ ಅದು ಇವರಿಗೆ ಫೈರ್ ಪ್ರೊಟೆಕ್ಷನನ್ನು ಕೊಡುತ್ತೆ.
ಆಮೇಲೆ ಲೈವ್ ಬಿಟ್ಬಿಡ್ತಾರೆ, ಯಾರು ಬೇಗ ಬಂದೆ ಸ್ವಲ್ಪ ಹೇಳ್ಬಿಟ್ಟು ಅವ್ರು ಅಲ್ಲಿ ನಿಂತರೆ ಜನರಲ್ ತಗೊಳ್ಳೋ ಇಲ್ಲ ಸ್ಟಾರ್ಟ್ ಆಗಟ್ಟು ಹೋಗಿ ಅಲ್ಲೇನೆ ಹೋಗ್ಬಿಟ್ಟು ನಿಂತ್ಕೊಂಡು ಫುಲ್ ಲೈನಿಗೆ ತಗೊಬಿಡು.
ಅಧ್ಯಕ್ಷ ಹಿಂದೆ ಆನೆ.
ನೀನ್ ಎಷ್ಟಿದೆ ಫ್ರೇಮಲ್ಲಿ?
ಏ ಹಿಂದೆ ಬರ್ರಿ, ಹಿಂದೆ ಬನ್ನಿ, ಎಲ್ಲ ವೈಡಲ್ಲಿ ನೀಟಾಗಿ ಸಿಗುತ್ತೆ, ಹಿಂದೆ ಬನ್ನಿ.
ನೋಡಿದ್ರಲ್ಲ ಇವತ್ತಿನ ಈ ಒಂದು ಪಿರಂಗಿ ತಾಲೀಮಿಗೆ ಮೂರು ಭಾಗದಲ್ಲಿ ನಮ್ಮ ಕೆನಾನ್ ಫೈರ್ ಟೀಮ್ ಒಂದು ಕಡೆ ಆದರೆ ಅಶ್ವರೋಹಿ ದಳ ಒಂದು ಕಡೆ ಆದರೆ ಮತ್ತೊಂದು ಕಡೆ ನಮ್ಮ ಗಜಪಡೆ ಬಹಳ ವಿಶೇಷವಾಗಿ ಈ ಒಂದು ತಾಲೀಮಿಗೆ ಭಾಗವಹಿಸಿದಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಡೇರ್ ಆ್ಯಂಡ್ ಏನೋ ಡೇರ್ ಇನಫ್ ಆಗಿರುವಂಥ ನಮ್ಮ ಗಜಪಡೆಗಳು ಯಾವುದೇ ಒಂದು ಈ ಶಬ್ದಕ್ಕೂ ಕೂಡ ವಿಚಲಿತವಾಗದೆ ಬಹಳಷ್ಟು ತುಂಬ ಅದ್ಭುತವಾಗಿ ಈ ಒಂದು ತಾಲೀಮಿಗೆ ಭಾಗವಹಿಸಿದ್ದು. ಸ್ವಲ್ಪ ಮಟ್ಟದಲ್ಲಿ ನಮ್ಮ ಹೆಣ್ಣಾನೆ ಆದಂಥ ಹಿರಣ್ಯ ಒಂಚೂರು ವಿಚಲಿತವಾದನ್ನು ಕಾಣ್ಬೋದು. ಇನ್ನು ಇದರ ಜೊತೆಯಲ್ಲಿ ಏನಂತಂದರೆ ನಮ್ಮ ಏಕಲವ್ಯ ಕೂಡ ಫಸ್ಟ್ ಟೈಮ್ ಆಗಿದ್ರು ಕೂಡ ಸಖತ್ತಾಗಿ ಇದರಲ್ಲಿ ಭಾಗವಹಿಸಿದ್ದಾನೆ. ಇನ್ನು ಎರಡು ರೌಂಡ್ನಲ್ಲಿ ಅಂತೂ ಫುಲ್ ಪರ್ಫೆಕ್ಟ್ ಆಗಿಬಿಡ್ತವೆ. ಸೊ ಈಗ ಮುಗಿಸಿದ ನಂತರ ಇವುಗಳು ಬಂದು ಒಂದು ಪಿರಂಗಿಯ ಮುಂದೆ ನಿಂತಿರೋದನ್ನು ನಾವು ನೋಡ್ಬೋದು. ನಿಂತಿ ತದನಂತರ ಒಂದು ನಮಸ್ಕಾರ ಮಾಡಿ ವಾಪಸ್ ತಮ್ಮ ತಮ್ಮ ಬಿಡಾರಕ್ಕೆ ತಲುಪ್ತಾ ಇರೋದನ್ನು ಈಗ ನಾವು ಕಾಣ್ಬೋದಾಗಿದೆ. ಒಟ್ಟು ಮೂರು ಹಂತಗಳಲ್ಲಿ ನಡೆಯುವಂಥ ನಮ್ಮ ಕುಶಾಲ ತೋಪು ತಾಲೀಮು ಏನಿದೆ ಇವತ್ತು ಮೊದಲನೇ ಹಂತದಲ್ಲಿ ನಿಜವಾಗ್ಲೂ ವಿಜೃಂಭಣೆಯಿಂದ ಆಯಿತು. ಯಾಕೆ ಅಂತಂದರೆ ಇದನ್ನು ನೋಡಬೇಕು ಅಂತ ಸ್ಥಳೀಯರು ಕೂಡ ಒಂದು ದಿನವನ್ನು ಗುರುತು ಮಾಡಿಕೊಂಡು ಈ ದಿನದಲ್ಲಿ ನಡೆಯುತ್ತೆ ಅಂತ ಹೇಳಿ ಒಂದಷ್ಟು ಜನರು ಕೂಡ ಬಂದು ಇದನ್ನು ನೋಡ್ಕೊಂಡು ಹೋದಂಥದ್ದು. ಬಹುಶಃ ಇದನ್ನು ಫೈನಲ್ ಡೇ ವಿಜಯದಶಮಿ ದಿನ ಎಷ್ಟು ಜನಕ್ಕೆ ನೋಡ್ಲಿಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನು ಇದರದ್ದು ಮತ್ತೊಂದು ವೈಶಿಷ್ಟ್ಯತೆ ಏನು ಅಂತಂದರೆ ಈ ಒಂದು ಕೆನಾನ್ ಫೈರ್ ನಡೆಯುವಂಥದ್ದು ನಮ್ಮ ನ್ಯಾಷನಲ್ ಆ್ಯಂಥಮ್ ಏನು ಹೇಳುವಂಥ ಸಮಯ ಇರುತ್ತೆ ಅಷ್ಟೇ ಸಮಯಕ್ಕೆ ಇದನ್ನು ಕವರ್ ಮಾಡುವಂಥದ್ದು. ಒಟ್ಟು ಇಲ್ಲಿರುವಂಥ ಏಳು ಏನು ಪಿರಂಗಿಗಳು ಹಾಗೆ ಇದರಲ್ಲಿ ಮೂರು ಏನು ಸುತ್ತುಗಳಲ್ಲಿ ಸಿಡಿಮದ್ದುಗಳನ್ನು ಸಿಡಿಸಲಾಗುತ್ತೆ. ಒಟ್ಟು ಸಮಯ ಐವತ್ತೆರಡು ಸೆಕೆಂಡ್. ಅಂದರೆ ನಮ್ಮ ಒಂದು ನ್ಯಾಷನಲ್ ಆ್ಯಂಥಮನ್ನು ಹೇಳುವಂಥ ಸಮಯ ಎಷ್ಟಿದೆ ಅಷ್ಟೇ ಸಮಯ, ಅಷ್ಟೇ ನಿಗದಿತ ಸಮಯದಲ್ಲಿ ಈ ಮೂರು ಸುತ್ತುಗಳನ್ನು ಕಂಪ್ಲೀಟ್ ಮಾಡಲಾಗುತ್ತೆ. ಅದಕ್ಕೆ ಬೇಕಾದಂಥ ಒಂದು ಪ್ರಾಕ್ಟೀಸ್ ಈ ಕೆನಾನ್ ಫೈರ್ ಪ್ರಾಕ್ಟೀಸ್ ಮೊದಲ ದಿನ ಇವತ್ತು ನಡೆದಿರುವಂಥದ್ದು. ಇಲ್ಲಿ ಸ್ವಲ್ಪ ಸಮಯ ಜಾಸ್ತಿ ತಗೊಂಡಿರ್ತಾರೆ, ಯಾಕೆ ಅಂತಂದರೆ ಇಲ್ಲಿ ಇದು ಪ್ರಾಕ್ಟೀಸು ಕೂಡ ಆಗಿರುತ್ತೆ. ಬಟ್ ಅಂತಿಮವಾಗಿ ನಡೆಯುವಂಥ ವಿಜಯದಶಮಿ ದಿನ ಐವತ್ತೆರಡು ಸೆಕೆಂಡ್ಗಳಲ್ಲಿ ಮೂರು ಸುತ್ತುಗಳಲ್ಲಿ ಒಟ್ಟು ಇಪ್ಪತ್ತೊಂದು ಬಾರಿ ಗುಂಡನ್ನು ಸಿಡಿಸುವಂಥದ್ದು. ಇದು ಈ ಒಂದು ಕೆನಾನ್ ಫೈರ್ನ ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ಇನ್ನು ಒಂದು ಕಡೆ ಟೀಮ್ ಇದಕ್ಕೆ ಭಾಳಷ್ಟು ಪ್ರಾಕ್ಟೀಸನ್ನು ಪಡ್ಕೊಂಡಿದ್ರೆ, ಮತ್ತೊಂದು ಕಡೆ ಅಶ್ವರೋಹಿ ದಳದಿಂದ ಆ ಒಂದು ಕುದುರೆಗಳಿಗೂ ಕೂಡ ಒಂದು ಅದ್ಭುತವಾದಂಥ ಒಂದು ತಾಲೀಮ್ ಇದಾಗಿತ್ತು. ಇನ್ನು ನಮ್ಮ ಗಜಪಡೆಯು ಕೂಡ ಅಷ್ಟೇ ಇದಕ್ಕೆ ನೀಟಾಗಿ ಸ್ಪಂದಿಸೋದನ್ನು ನಾವು ನೋಡ್ಬೋದಾಗಿದೆ. ಇದರಲ್ಲಿ ಒಂದು ಸ್ವಲ್ಪ ನಮ್ಮ ರೋಹಿತನಿಗೆ ಒಂಚೂರು ಭಯ ಇರುತ್ತೆ, ಮತ್ತು ಹಾಗೆ ಒಂದು ನಮ್ಮ ಹಿರಣ್ಯ ಸ್ವಲ್ಪ ಹೆದರಿದನ್ನು ನಾವು ನೋಡ್ಬೋದು. ಇನ್ನು ಮತ್ತೆ ನಮ್ಮ ಲಕ್ಷ್ಮಿ ಎನ್ನುವಂಥ ಆನೆ ಕೂಡ ಸ್ವಲ್ಪ ಮಟ್ಟಿಗೆ ವಿಚಲಿತವಾಗಿದ್ದರೆ ಕೂಡ ಇನ್ನು ಬೇರೆಲ್ಲ ಗಂಡಾನೆಗಳಿಗೆ ಇವು ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೀರಿಯನ್ಸ್ ಇರುವಂಥ, ನಮ್ಮ ಅಭಿಮನ್ಯುಗೆ ಎಕ್ಸ್ಪೀರಿಯನ್ಸ್ ಇದೆ, ಮಹೇಂದ್ರನಿಗೆ ಎಕ್ಸ್ಪೀರಿಯನ್ಸ್ ಇದೆ, ಗೋಪಿ, ಧನಂಜಯ ಎಲ್ಲ ಆನೆಗಳಿಗೂ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವೆಲ್ಲವೂ ಕೂಡ ಏನು ಕೂಡ ಈ ಸೌಂಡಿಗೆ ಅಯ್ಯೋ ಇದೇನು ಇಲ್ಲವೇ ಇಲ್ಲ ನಮಗೆ ಅಂತ ಯಾವ ಒಂದು ರೀತಿಯಲ್ಲಿ ಹೆಜ್ಜೆಯನ್ನು ದಿಟ್ಟವಾಗಿ ಇಟ್ಟಿದ್ವೋ ಹಾಗೆ ಇದ್ದಿದ್ದು. ಇದರಲ್ಲಿ ವೈಶಿಷ್ಟ್ಯತೆ ಏಕಲವ್ಯ ಕೂಡ ಮೊದಲನೇ ಬಾರಿ ಆಗಿದ್ರು ಇಷ್ಟು ದೊಡ್ಡ ಶಬ್ದಕ್ಕೂ ಕೂಡ ಯಾವುದೇ ಥರ ಹಿಂಜ ಹಿಂಜರಿದೆ, ವಿಚಲಿತವಾಗದೆ ಅವನು ಕೂಡ ಇದನ್ನು ಫೇಸ್ ಮಾಡೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಈ ಇದರ ಒಂದು ಎರಡನೆಯ ಸುತ್ತು ಮತ್ತು ಮೂರನೇ ಸುತ್ತು ಅಂದರೆ ಹಂತಗಳು ಸಾರಿ ಹಂತಗಳನ್ನು ಮುಗಿಸಿದ ನಂತರ ಫೈನಲ್ ಡೇಗೆ ನಾವು ಈ ಒಂದು ತಾಲೀಮನ್ನು ಮುಗಿಸಿ ಕೆನಾನ್ ಫೈರ್ ಒಂದು ಫೈನಲ್ ಡೇನಲ್ಲಿ ವಿಜಯದಶಮಿ ದಿನ ಆಗುತ್ತೆ. ಒಟ್ಟಾರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. At the same time ನಮಗೆ ಈ ಒಂದು ಟಿ ಟಿ ಶರ್ಟನ್ನು ಪ್ರೀತಿಯಿಂದ ಕಳಿಸ್ಕೊಟ್ಟಂಥ ಸುಬ್ರಹ್ಮಣ್ಯ ಸರ್ಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದಿದೆ ಅವರು ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು. ಈ ವಿಡಿಯೋದ ಮಾಹಿತಿ ತಿಳಿಸಿದರೆ thank you ಅಂತ ಹೇಳಿ ಕಮೆಂಟ್ ಮಾಡಿಬಿಡಿ. ಸೊ ಇನ್ನು ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಜನಕ್ಕೆ ನಮ್ಮ ಮೈಸೂರಿನ ಪರಂಪರೆ, ನಮ್ಮ ಮೈಸೂರಿನ ಇತಿಹಾಸ, ನಮ್ಮ ಮೈಸೂರಿನ ಸಂಸ್ಕೃತಿಯ ಬಗ್ಗೆ ಇನ್ನೊಂದಷ್ಟು ಜನಕ್ಕೆ ಸಿಗಲಿ ಮಾಹಿತಿ ಅಂತ ಹೇಳ್ತಾ this is M C Vijay Kousalya signing off. ನಮಸ್ಕಾರ.